ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. A S GOJU RYU ವತಿಯಿಂದ ಇಂದು ನಗರದ ಪ್ರಸಿದ್ಧ ಶ್ರೀ ಸಿಯಾರ ಹೋಟೆಲ್ನಲ್ಲಿ ರೆಫ್ರಿ ಸೆಮಿನಾರ್ ಮಾಡಲಾಯಿತು. ಎಂಟನೇ dan black belt R C secretary ಆದ ಅಲ್ತಾಫ್ ಆಲಂ ರವರು ಥಿಯರಿ ಹೇಳಿಕೊಟ್ಟರು. ಈ ಸಂದರ್ಭದಲ್ಲಿ ಕಿಯೋಶಿ ಎಂ ಅಲ್ತಾಫ್ ಪಾಷಾ, ಸೀನಿಯರ್ ವೈಸ್ ಪ್ರೆಸಿಡೆಂಟ್, ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಅಸೋಸಿಯೇಷನ್ ರವರು ಪ್ರಾಕ್ಟಿಕಲ್ ಹೇಳಿಕೊಟ್ಟು ರೆಫ್ರಿಗಳ ಪರೀಕ್ಷೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೇರೆ ರಾಜ್ಯಗಳು ಮತ್ತು ನಗರಗಳಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ರೆಫ್ರಿ ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದು ತರಬೇತಿ ತೆಗೆದುಕೊಂಡಿರುತ್ತಾರೆ ಹಾಗೂ ಅವರಿಗೆಲ್ಲ ರೆಫ್ರಿ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು.
High, and then you have kochi uchigari, that is lifting up and putting down straightly to the head. That is not allowed. Your hip bone is the pivot point. Above this, you cannot throw. That is a foul.
नहीं, हम तो डेयरी डेयरी दे रहे हैं। I mean dairy दे रहे।
ಹೋದ್ರು ಹೋಗ್ತಾ ಇರ್ಬೇಕು. ಅವ್ರು ಹೋದ್ರೆ ಹೋಗ್ಲಿ, ಎಲ್ಲೇ ನಿಂತ್ಕೊಂಡು ಇಲ್ಲಿಂದಾನೆ ಎಮೆ, ಇಲ್ಲಿಂದಾನೆ ಎಮೆ ಇಲ್ಲ. ಅವ್ರ ಜೊತೆಗೆ ನಾವು ಆಕ್ಟಿವ್ ಆಗಿರ್ಬೇಕು. ಅವ್ರು ಆ ಕಡೆ ಹೋದ್ರೆ ಹೋಗ್ಬೇಕು, ಈ ಕಡೆ ಹೋದ್ರೆ ಹೋಗ್ಬೇಕು. ಪಾಯಿಂಟ್ ಬಂದಿದ ತಕ್ಷಣ ಯಾಮೆ. ಈಗ ನೀವೆಲ್ಲೋ ನಿಂತ್ಕೊಂಡು ಅಲ್ಲೂ ನಿಂತ್ಕೊಂಡು ಹಂಗೆ ಆಕ್ಷನ್. ಅದಾದ್ಮೇಲೆ ಏನ್ ಮಾಡ್ತೀರಾ ನೀವು? ಹಿಪ್ಪ ನೋ, ಇದು ಹೋದ್ಮೇಲೆ ಇಲ್ಲಿ ಬರ್ಬೇಕು ಮತ್ತೆ. ಅದಕ್ಕೆ ಅದಕ್ಕೆ ನಾನು ಕರೆಕ್ಟ್.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.